ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಆಚರಣೆ ತಾಲೂಕು ಆಡಳಿತದಿಂದ ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ, ದಲಿತ ಸಂಘಟನೆಗಳ ಒಕ್ಕೂಟ ಸೇರಿ ನಡೆಸಿದ ಅಧೂರಿ ಜಯಂತಿ ಆಚರಣೆ. ಅಂಬೇಡ್ಕರ್ ಅವರ ಸಂವಿಧಾನದಿಂದ ದೇಶದ ಪ್ರಗತಿ ಎಂದ ನಿವೃತ್ತ ಡಿಸಿಪಿ ಎಸ್ ಸಿದ್ದರಾಜು. ಬಹುದಿನಗಳ ಬೇಡಿಕೆಯಾಗಿದ್ದ ಪಟ್ಟಣದ ಮಿನಿ ವಿಧಾನಸೌಧದೆದುರಿನ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಸನ್ನಿಹಿತ. ಮುಂದಿನ ನೂರ ಐವತ್ತು ದಿನಗಳಲ್ಲಿ ಕಂಚಿನ ಪ್ರತಿಮೆ ಅನಾವರಣ ಅನಾವರಣ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮವಾಗಲಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪ್ರತಿಮೆಗೆ ಅಡಿಗಲ್ಲು ಪೂಜೆ ನೆರವೇರಿಸಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ವಿವಿಧೆಡೆ ಅಂಬೇಡ್ಕರ್ ಜಯಂತಿ ಆಚರಣೆ. ಗ್ರಾಮ ಪಂಚಾಯಿತಿ ಮತ್ತು ನಾಡ ಕಚೇರಿಯಲ್ಲಿ ಜಯಂತಿ ಆಚರಣೆ. ನೌಕರರು, ಸ್ಥಳೀಯ ಮುಖಂಡರು ಭಾಗಿ. ಅಂಬೇಡ್ಕರ್ ಅವರ ಆದರ್ಶಗಳನ್ನ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗೋಣವೆಂದ ಮುಖಂಡರು. ವಾರ್ತೆಗಳ ವಿವರ. ಅಂಬೇಡ್ಕರ್ ಅವರು ಸಂವಿಧಾನ ನೀಡಿದ್ದಕ್ಕೆ ಮತ್ತು ಮೀಸಲಾತಿ ನೀಡಿದ್ದಕ್ಕೆ ಅವರ ಜಯಂತಿಯನ್ನ ಆಚರಣೆ ಮಾಡುವುದಲ್ಲ, ಅವರು ದೇಶದಲ್ಲಿನ ಶ್ರಮಿಕ ವರ್ಗ, ಕೆಳ ಸಮುದಾಯಕ್ಕೆ ಒಳಗಾಗಿದ್ದ ಶೋಷಣೆಯನ್ನ ತಮ್ಮ ಸಂವಿಧಾನದ ಮೂಲಕ ವಿಮುಕ್ತಿಗೊಳಿಸಿದ್ದಕ್ಕೆ ಪ್ರತಿ ವರ್ಷ ಆಚರಣೆ ಮಾಡಬೇಕೆಂದು ಉಪನ್ಯಾಸ ನೀಡಿದ ಬೆಂಗಳೂರು ಭಾರತೀಯ ಬೌದ್ಧ ಮಹಾಸಭಾದ ಅಧ್ಯಕ್ಷರಾದ ನಿವೃತ್ತ ಡಿಸಿಪಿಗಳಾದ ಎಸ್ ಸಿದ್ದರಾಜು ತಿಳಿಸಿದರು. ಪಟ್ಟಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ, ಪರಿಶಿಷ್ಟ ಜಾತಿ ಸಂಘಟನೆಗಳ ಒಕ್ಕೂಟ ಸೇರಿ ಆಚರಿಸಲಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿ ದಿನದಂದು ಉಪನ್ಯಾಸ ನೀಡಿದ ಅವರು, ದೇಶದಲ್ಲಿ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಇದೆ ಎಂದರೆ ಅದಕ್ಕೆ ಕಾರಣೀಕರ್ತರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಐದು ಸಾವಿರ ವರ್ಷಗಳ ಕಾಲ ದೇಶದಲ್ಲಿನ ಶೇಕಡ ತೊಂಬತ್ತೆಂಟರಷ್ಟು ಮಂದಿ ಶ್ರಮಿಕ ವರ್ಗವನ್ನ ವಿದ್ಯೆಯಿಂದ ದೂರವಿಟ್ಟು ಜಾತಿಯ ಹೆಸರಿನಲ್ಲಿ ಹೊಡೆದು ಸಹೋದರತ್ವ ಬೆಳೆಯದ ರೀತಿಯಲ್ಲಿ ಶೋಷಿಸಲಾಗುತ್ತಿತ್ತು. ಇದರ ವಿರುದ್ಧ ಧ್ವನಿಯಾದವರು ಅಂಬೇಡ್ಕರ್ ಅವರು. ತಮ್ಮ ಸಂವಿಧಾನದ ಮೂಲಕ ಭಾರತ ದೇಶವನ್ನ ಪುನರ್ಜೀವಗೊಳಿಸಿ ಪ್ರಜಾಪ್ರಭುತ್ವವನ್ನ ಗಟ್ಟಿಯಾಗಿ ಕಟ್ಟಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು, ನ್ಯಾಯ, ವಿದ್ಯೆ, ಮೀಸಲಾತಿಯನ್ನ ಪ್ರತಿಪಾದಿಸಿದವರು ಎಂದರು. ಪ್ರತಿಯೊಬ್ಬರೂ ಸಂವಿಧಾನವನ್ನ ಓದಬೇಕು. ಸಂವಿಧಾನವನ್ನ ಓದಿ ತಿಳಿದರೆ ಮಾತ್ರ ಪ್ರಶ್ನಿಸುವ ಹಕ್ಕು ಬರುತ್ತದೆ. ಇಲ್ಲದಿದ್ದಲ್ಲಿ ಕೈಕಟ್ಟಿ ಹಣ ನೀಡಿ ಬರುವ ಸಮಸ್ಯೆ ಪರಿಹರಿಸಿಕೊಳ್ಳುವ ಸಂದರ್ಭವಿರುತ್ತದೆ. ಅಂಬೇಡ್ಕರ್ ಜಯಂತಿ ವ್ಯಕ್ತಿ ಸ್ಮರಣೆಯಲ್ಲ, ವಿಚಾರ ಸ್ಮರಣೆ. ಅವರನ್ನ ಕೇವಲ ದಲಿತರಿಗಷ್ಟೇ ಸೀಮಿತಗೊಳಿಸದೆ ಬುದ್ಧ, ವಿವೇಕಾನಂದ ಮತ್ತು ಅಂಬೇಡ್ಕರ್ ರವರು ಭಾರತವನ್ನ ವಿಶ್ವ ಗುರುವನ್ನಾಗಿಸಿದವರು. ನಾವು ಯಾವುದೇ ಧರ್ಮದ ಆಚರಣೆಗೆ ಮುಂದಾದರೂ ನಮ್ಮನ್ನ ಕಾಯುವ, ಒಂದಾಗಿಸುವ ಏಕೈಕ ಧರ್ಮ ಸಂವಿಧಾನವೆಂದರು.
ಭಾರತ.
ಭಾರತದ ದಿವ್ಯ ಚೇತನ, ಸಕಲರಿಗೂ ಸ್ಫೂರ್ತಿ ಸಿಂಚನ. ಭಾರತದ ದಿವ್ಯ ಚೇತನ, ಸಕಲರಿಗೂ ಸ್ಫೂರ್ತಿ ಸಿಂಚನ. ಕೋಟಿಗೊಬ್ಬ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ ದಿವ್ಯರಾವರ ಜೀವನ, ಭಾರತದ ದಿವ್ಯ ಚೇತನ.
ಈ ಪ್ರಾಚೀನ ಭಾರತದಲ್ಲಿ ನಾಲ್ಕನೇ ವರ್ಣದಲ್ಲಿರ್ತಕ್ಕಂಥ ಶೂದ್ರರು ಹೀಗೆ ಇದ್ವಾ? ಈ ದೇಶದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅತಿಶೂದ್ರ, ಅಸ್ಪೃಶ್ಯರು ಹೀಗೆ ಇತ್ತ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಬಂಧು ಭಗಿನಿಯರೇ. ಈ ದೇಶದ ದೊರೆಗಳು ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಡೆಯ ದಿನಗಳಲ್ಲಿ ನಾನಕ್ ಚಂದ ರತ್ತು ಅವರ ಆಪ್ತರಿಗೆ ಹೇಳಿದ ಮಾತಿದು. ಈ ದೇಶವನ್ನಾಳಿದ ದೊರೆಗಳು ಇಂದು ಇಂಥ ಹೀನ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. Rattu, go and tell our own people. Our own people is nothing but people like America, people like England. ಈ ಭಾರತ ವಾಸಿಗಳಿಗೆ ಹೋಗಿ ಹೇಳು ರತ್ತು, ಇಂದಲ್ಲ ನಾಳೆ ಈ ದೇಶವನ್ನಾಳುವ ದೊರೆಗಳು ನೀವು ನೀವು ಅಂತೇಳಿ ಸಾರಿ ಹೇಳು ರತ್ತು ಅಂತ ಹೇಳಿದ್ರು ಕಡೆಯ ದಿನಗಳಲ್ಲಿ ಡಿಸೆಂಬರ್ ಐದರ ರಾತ್ರಿ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ. ಅದರ ಅರ್ಥ ಏನು ಅಂದ್ರೆ, ಅದನ್ನ ಇಂದೂ ಕೂಡ ನಾವು ಸಮ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಅಡೆತಡೆ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಪ್ರಶ್ನಿಸಿಲ್ಲ, ಒಪ್ಕೊಂಡಿದ್ದೇವೆ, ಖುಷಿ ಪಡ್ತಾ ಇದ್ದೇವೆ. ನಾನು ಕುಂಬಾರನಿಗಿಂತ ಮೇಲೆ ಇದ್ದೇನೆ, ನಾನು ರೆಡ್ಡಿಗಿಂತ ಮೇಲೆ ಇದ್ದೇನೆ, ನಾನು ಒಕ್ಕಲಿಗರು ಇನ್ನೊಂದು ವರ್ಗಕ್ಕಿಂತ ಮೇಲೆ ಇದ್ದೇನೆ, ಲಿಂಗಾಯತ ಅವ್ರಿಗೆಲ್ಲ ನಾನ್ ಮೇಲೆ ಇದ್ದೇನೆ ಅಂತೇಳಿ ಆರು ಸಾವಿರ ಜಾತಿಗಳು ಮನುಷ್ಯತ್ವವನ್ನು ಹೀಗೆ ನಾಶ ಮಾಡಿಕೊಂಡ್ರೆ ಎಲ್ಲಿ ಭವ್ಯ ಭಾರತವನ್ನ ಕಾಣಲಿಕ್ಕೆ ಸಾಧ್ಯ ಇದೆ? ಯೋಚನೆ ಮಾಡಿ, ಯೋಚನೆ ಮಾಡಿ. ಒಂದು ನಾಯಿ ಮರಿಯನ್ನ ನಾವು ಪ್ರೀತಿಸ್ತೇವೆ, ಸಂತೋಷ. ಆದ್ರೆ ಒಂದು ಮಗುವನ್ನ ನಾವು ಒಂದು ಜಾತಿಯ ಕಾರಣ ಹೇಳಿ ದೂರ ಇಡ್ತೇವೆ. ಅವನಿಗೆ ಸಾಮಾಜಿಕ ಸೌಲಭ್ಯಗಳು ಸಿಗಬಾರದು, ಅವನಿಗೆ ಒಳ್ಳೆಯ ವಿದ್ಯೆ ಸಿಗಬಾರದು.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಸಾಮಾಜಿಕ ಶೈಕ್ಷಣಿಕವಾಗಿ ದೇಶ ಎತ್ತರಕ್ಕೆ ಬೆಳೆಯಲು ಅಂಬೇಡ್ಕರ್ ಅವರು ಕಾರಣ. ಅವರು ಕೊಟ್ಟ ಸಂವಿಧಾನ ಈ ಭೂಮಿ ಇರುವವರೆಗೂ ಶಾಶ್ವತ. ತಾಲೂಕಿನಲ್ಲಿನ ಪರಿಶಿಷ್ಟ ಜಾತಿ ಪಂಗಡದವರ ಅಭಿವೃದ್ಧಿಗೆ ಮೂರನೇ ಬಾರಿಗೆ ಶಾಸಕನಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿದ್ದು, ಪಟ್ಟಣದಲ್ಲಿ ನಿರ್ಮಾಣ ಮಾಡಲಾಗಿರುವ ಅಂಬೇಡ್ಕರ್ ಭವನದ ಮೂಲಭೂತ ಸೌಲಭ್ಯ ಕಲ್ಪನೆಗಾಗಿ ಎಪ್ಪತ್ತು ಲಕ್ಷ ರು ಅನುದಾನ ಮಂಜೂರಾತಿಯಾಗಿದೆ. ಅದೇ ರೀತಿ ನುಗ್ಗೇಹಳ್ಳಿ, ಬಾಗೂರು, ಶ್ರವಣಬೆಳಗೊಳ ಹೋಬಳಿ ಕೇಂದ್ರಗಳಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ನಿವೇಶನ ಕಾಯ್ದಿರಿಸಿದ್ದು, ಪ್ರತಿ ಭವನಕ್ಕೆ ತಲಾ ಮೂರು ಕೋಟಿ ರುಗಳ ಅನುದಾನ ಸರ್ಕಾರದಿಂದ ಹಂಚಿಕೆಯಾಗಿದೆ ಎಂದರು.
ಕಳೆದ ವರ್ಷ ಪರಿಶಿಷ್ಟ ಸಮಾಜದ ಒಂದು ಏಳಿಗೆಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಅನುದಾನ ಒಂದು ಕಾಯ್ದಿರಿಸಿತ್ತು. ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ನಲವತ್ತೆರಡು ಸಾವಿರ ಕೋಟಿ ಅನುದಾನವನ್ನು ಘೋಷಣೆ ಮಾಡಿದರು ಬಜೆಟ್ನಲ್ಲಿ. ಆದರೆ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಈ ಒಂದು ಸಮಾಜದ ಬಂಧುಗಳ ಒಂದು ಸ್ವಾವಲಂಬನೆ ಬದುಕಿಗೆ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಆಗಬೇಕು ಅಂತಲೂ ಕೂಡ ಈ ವೇದಿಕೆ ಮೂಲಕ ಸರ್ಕಾರಕ್ಕೆ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡಿದೆ. ಬೇಕಾದ್ರೆ ಬೇರೆ ಯೋಜನೆಗಳಿಗೆ ಅದು ವರ್ಗಾಯಿಸ್ಬಿಟ್ರೆ ನಮಗೆ ಅಭಿವೃದ್ಧಿಗೆ ಹಣ ಒಂದು ಕಡಿಮೆ ಆಗುತ್ತೆ. ಯಾಕೆಂದರೆ ಬೇರೆ ಯೋಜನೆಗಳು ಕೂಡ ಮುಖ್ಯ, ಅಭಿವೃದ್ಧಿನೂ ಕೂಡ ಸಮಾನವಾಗಿ ಆಗಬೇಕು ಅನ್ನೋದು ದೃಷ್ಟಿನಲ್ಲಿ ಈ ಮೂಲಕ ಸರ್ಕಾರಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಹೇಳಿ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಯಾಕೆಂದರೆ ಬೇರೆ ಬೇರೆ ದೇಶಗಳೆಲ್ಲ ನೋಡ್ತೀವಿ, ಇದು ಏರುಪೇರಾಗುವಂಥ ಸನ್ನಿವೇಶಗಳು, ಈ ದೇಶದ ಒಂದು ಆರ್ಥಿಕ ವ್ಯವಸ್ಥೆ, ಈ ದೇಶದ ಒಂದು ರಕ್ಷಣಾ ವ್ಯವಸ್ಥೆ, ದೇಶದ ಒಂದು ಒಂದು ಆಡಳಿತ ವ್ಯವಸ್ಥೆ ಇವತ್ತು ಗಟ್ಟಿಯಾಗಿದೆ ಅಂದರೆ ನಮ್ಮ ಈ ದೊಡ್ಡ ಇದು ಇಡೀ ಪ್ರಪಂಚದಲ್ಲೇ ನಮ್ಮ ದೇಶ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರತಕ್ಕಂಥ ದೇಶ ಯಾವ್ದಾರು ಇದ್ದರೆ ನಮ್ಮ ಹೆಮ್ಮೆಯ ಭಾರತ ದೇಶ. ಇವತ್ತು ನೂರ ನಲವತ್ತೈದು, ನೂರ ನಲವತ್ತಾರು ಕೋಟಿ ಜನ, ಈಗ ತೊಂಬತ್ಮೂರು ತೊಂಬತ್ನಾಲ್ಕು ಕೋಟಿ ಜನ ಇವತ್ತು ಮತದಾನ ಮಾಡ್ತಾ ಇರ್ತಕ್ಕಂಥ ನೇರವಾಗಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಈ ಸಂವಿಧಾನದ ಶಕ್ತಿಯಿಂದ ವಿಶೇಷವಾಗಿ. ಅದಕ್ಕೆ ಈ ಗಟ್ಟಿತನದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂಥ ಒಂದು ಸಂವಿಧಾನ ಶಕ್ತಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಆಸರೆಯಾಗಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಬೇಕಾಗ್ತದೆ. ಇವತ್ತು ದೊಡ್ಡ ಆಲದ ಮರದಂತೆ ಬೆಳೆದು ಅವರ ನೆರಳಿನಲ್ಲಿ ನಾವೆಲ್ಲರೂ ಕೂಡ ರಾಜಕೀಯವಾಗಿ, ಸಾಮಾಜಿಕವಾಗಿ, ಎಲ್ಲ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುನ್ನಡೆತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಏಕೆಂದರೆ ಈ ಕ್ಷೇತ್ರದ ಶಾಸಕರಾಗಿ ಎರಡು ಮೂರು ಬಾರಿ, ಏಕೆಂದರೆ ಮೂರನೇ ಬಾರಿ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ ಅಂದರೆ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬತಕ್ಕಂಥ ದೃಷ್ಟಿನಲ್ಲಿ ಸರ್ಕಾರದಿಂದ ಬರೋದು ಬರುವಂಥ ಅನುದಾನವನ್ನು ನೂರಕ್ಕೆ ನೂರಷ್ಟು ಸದ್ಬಳಕೆ ಮಾಡುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಲಹೆ ಸಹಕಾರದೊಂದಿಗೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ ಮಾಡಿದ್ದೇವೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಸಾಧಕರನ್ನ ಈ ವೇಳೆ ಗೌರವಿಸಿ ಸನ್ಮಾನಿಸಲಾಯಿತು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಫರ್ಹಾನ್ ಅನ್ನು, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್, ಹೇಮಾವತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ತಾಲೂಕು ದಂಡಾಧಿಕಾರಿ ವಿಎಸ್ ನವೀನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಎಚ್ಎನ್ ಸತೀಶ್, ಪುರಸಭಾ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್, ನಗರ ಠಾಣಾ ವೃತ್ತ ನಿರೀಕ್ಷಕರಾದ ರಘುಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎನ್ ದೀಪಾ, ಬಿಆರ್ಸಿ ಅನಿಲ್ ಕುಮಾರ್, ಪುರಸಭಾ ಸದಸ್ಯರುಗಳು, ನಾಮ ನಿರ್ದೇಶಿತ ಸದಸ್ಯರುಗಳು, ಕೆಡಿಪಿ ಸದಸ್ಯರುಗಳು, ಮುಖಂಡರುಗಳಾದ ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ಪ್ರಕಾಶ್ ವಿರೂಪಾಕ್ಷಪುರ, ಚಂದ್ರಪ್ಪ ಧರ್ಮಯ್ಯ, ದಂಡೂರ ಮಂಜುನಾಥ್, ರಂಗಪ್ಪ, ಯೋಗೀಶ್, ನಾಗೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ನಾನೊಂದು ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತು ಒಂದು ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಬಾಗಿಲ ಹೊಸ್ತಿಲಲ್ಲಿ ನಿಂತು ನಾವು ಕೆಳಮಟ್ಟದ ಜನ ಅನ್ನಿಸ್ಕೊಳ್ತಾ ಇದ್ರು, ಇವತ್ತು ನನ್ನ ಸಮುದಾಯ ಅದೇ ನಾವು ಮೇಲ್ಮಟ್ಟದ ಜನ ಅಂತ ಹೇಳ್ಕೊಳ್ಳಿಕ್ಕೆ ಆ ದಾರಿ ಹುಡುಕೊಂಡಿದ್ದೀವಿ. ಆ ದಾರಿ ಹುಡುಕ್ಲಿಕ್ಕೆ ಕಾರಣ ಯಾರು? ನನ್ನ ಸಮುದಾಯದ ಒಂದು ದೇವರು ಅನ್ನಿಸ್ಕೊಂಡಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತೇನು ವಿಜೃಂಭಣೆಯಿಂದ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ, ನಿಮ್ಮ ನಮ್ಮೆಲ್ಲರ ಅಭಿವೃದ್ಧಿಗೆ ಕಾರಣಕರ್ತರಾದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಇಲ್ಲಿ ನಮ್ಮ ವಂಶಸ್ಥರು ಮತ್ತು ಮುಂದಿನ ಜನ್ಮದವರು ಕೂಡ ಒಬ್ಬೊಬ್ಬರು ಕೂಡ ಭಾರತ ರತ್ನ ಅಂಬೇಡ್ಕರ್ ಅಂತೆ ಆಗ್ಬೇಕು. ಸಂವಿಧಾನ, ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಳ್ಬೇಕು. ಯಾಕೆಂದ್ರೆ ಇವತ್ತು ಶಿಕ್ಷಣ ಇದ್ದಿದ್ರೆ ಉನ್ನತವಾಗಿ ನಮ್ಮ ಪೂರ್ವಜಕರಿಗೆ ಪೂರ್ವಜಕರಿಗೆ ನೀವೆಲ್ಲ ಹೀಗಿರ್ತಾ ಇರ್ಲಿಲ್ಲ ಅಲ್ವಾ? ಹಾಗಾಗಿ ಇವತ್ತು ಮುಂದಿನ ಒಂದು ಜನರೇಷನ್ಗೆ ನೀವು ಯಾವ ರೀತಿ ಶಿಕ್ಷಣ ಕೊಡ್ಬೇಕು, ಶಿಕ್ಷಣದಿಂದ ಏನೇನ್ ಅನುಕೂಲ ಆಗ್ತಾ ಇದೆ, ಯಾವ ಯಾವ ರೀತಿ ಅಧಿಕಾರ ಚುಕ್ಕಾಣಿ ಹಿಡಿತೀವಿ ಅನ್ನೋದನ್ನ ನೀವು ತಿಳುವಳಿಕೆ ಹೇಳ್ಕೊಡ್ಬೇಕು. ಬಂಧುಗಳೇ, ನಾವ್ಯಾರು ಕೀಳಮಟ್ಟದ ಸ್ಥಿತಿ ಉಳ್ಳಂತವರಲ್ಲ. ಎಲ್ಲರೂ ಕೂಡ ಇವತ್ತಿನ ಒಂದು ವಿಜ್ಞಾನ ಯುಗದಲ್ಲಿ ನಾವೆಲ್ಲರೂ ಉನ್ನತ ಸ್ಥಿತಿಯಲ್ಲಿದ್ದೀವಿ, ಉನ್ನತ ಮಟ್ಟದಲ್ಲಿದ್ದೀವಿ ಅಂತ ಹೇಳಿ ತಿಳ್ಕೊಳ್ಬೇಕು. ತಿಳ್ಕೊಳ್ಬೇಕು ಎನ್ನೋ ತಿಳಿಸಿ ಹೇಳ್ಬೇಕು. ನೀವು ತಿಳಿಸಿ ಹೇಳ್ದಾಗ ಮಾತ್ರ ಈ ನಮ್ಮ ಸಮುದಾಯ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ನಮ್ಮ ಮಕ್ಕಳು, ವಿದ್ಯಾರ್ಥಿಗಳು ಏನು ಓದ್ತಾ ಇದ್ದೀರಿ ಅವರೆಲ್ಲನೂ ಒಂದು ಒಳ್ಳೆಯ ವಿಜ್ಞಾನವಂತರಾಗಿ ಸುಶಿಕ್ಷ ಸುಶಿಕ್ಷಿತರಾಗಿ ಬೆಳೆಯೋದಿಕ್ಕೆ ಒಂದು ಅನುಕೂಲ ಆಗುತ್ತೆ. ಇವತ್ತಿನ ದಿನ ಮರಣಾಂತ ಉಪವಾಸ ಮಾಡಿದ್ವಿ, ನೀವು ಯಾರು ಅಲ್ಲಿ ಬಂದಿರ್ಲಿಲ್ಲ ಅನ್ಸುತ್ತೆ. ನಮ್ಮ ಡಿ ಸಿ ಪಿ ಸಿದ್ದರಾಜ್ ಅವರು ಮೊದಲನೇ ದಿನದಿಂದ ಕೊನೆಯ ಒಂದು ಉತ್ತರ ಸಿಗೋವರೆಗೂ ನಮ್ ಜೊತೆ ಸಹಕಾರ ಕೊಟ್ಟರು.
ಬಹುದಿನಗಳ ಬೇಡಿಕೆಯಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಸ್ಥಾಪನೆ ಸಂಬಂಧ ಇದೀಗ ಕಾಲ ಸನ್ನಿಹಿತವಾಗಿದ್ದು, ಪ್ರತಿಮೆ ಈಗಾಗಲೇ ನಿರ್ಮಾಣ ಕಾರ್ಯ ಶೇಕಡಾ ಎಂಬತ್ತರಷ್ಟು ಪೂರ್ಣವಾಗಿದ್ದು, ಶೀಘ್ರ ಪಟ್ಟಣದ ತಾಲೂಕು ಕಚೇರಿ ಎದುರು ಬಾಬಾ ಸಾಹೇಬ್ರವರ ಕಂಚಿನ ಪ್ರತಿಮೆ ಅನಾವರಣಗೊಳ್ಳಲಾಗುವುದು. ಈ ಕಾರ್ಯಕ್ರಮವನ್ನ ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದ ಉದ್ಯಾನವನದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಸ್ಥಾಪನೆಗೆ ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಅವರು, ಬಹುದಿನಗಳ ಕನಸು ಇಂದು ನನಸಾಗಿದ್ದು, ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ನಿರ್ಮಾಣ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿದ್ದು, ಕಂಚಿನ ಪ್ರತಿಮೆ ಸ್ಥಾಪನೆಗೆ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ನಿರ್ಣಯವನ್ನ ಹೊರಡಿಸಿದ್ದು, ಪುರಸಭೆ ಜವಾಬ್ದಾರಿಯಲ್ಲಿ ಅಡಿಗಲ್ಲು ಕಾಮಗಾರಿ ನೆರವೇರಲಿದೆ. ಮುಂದಿನ ನೂರ ಐವತ್ತು ದಿನದೊಳಗೆ ಪೂಜ್ಯ ದೇವೇಗೌಡರವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್ ಸಿ ಮಹದೇವಪ್ಪನವರ ಉಪಸ್ಥಿತಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಮಹಾ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಅನಾವರಣ ಮಾಡಲಾಗುವುದು.
ಇನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಸಲುವಾಗಿ ನಡೆದ ಮೆರವಣಿಗೆಯು ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಪುಷ್ಪಾಲಂಕೃತದೊಂದಿಗೆ ಅಂಬೇಡ್ಕರ್ ಭಾವಚಿತ್ರವನ್ನ ಬೆಳ್ಳಿ ರಥದಲ್ಲಿರಿಸಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೇರಿದಂತೆ ಗಣ್ಯರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನಡೆಸಲಾಯಿತು. ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಮೆರವಣಿಗೆಯನ್ನ ನಡೆಸಿ ಅಂಬೇಡ್ಕರ್ ಅವರ ಸಂದೇಶವನ್ನ ಸಾರಲಾಯಿತು. ಮೆರವಣಿಗೆಯಲ್ಲಿ ನಗಾರಿ, ಬ್ಯಾಂಡ್ ಸೆಟ್, ಕಲಾ ತಂಡಗಳು ಭಾಗವಹಿಸಿದ್ದವು. ಅಂಬೇಡ್ಕರ್ ಜಯಂತಿ ಅಂಗವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತಳಿರು ತೋರಣಗಳೊಂದಿಗೆ ಮತ್ತು ಎಲ್ಲ ಸರ್ಕಾರಿ ಕಟ್ಟಡಗಳನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಲಾಗಿತ್ತು. ಈ ವೇಳೆ ಮೆರವಣಿಗೆಯುದ್ದಕ್ಕೂ ಭಾಗಿಯಾಗಿದ್ದ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರು ಜೈ ಭೀಮ್ ಎಂಬ ಹರ್ಷೋದ್ಗಾರದೊಂದಿಗೆ ಘೋಷಣೆಗಳನ್ನು ಕೂಗಿ ಅಭಿಮಾನವನ್ನು ಪ್ರದರ್ಶಿಸಿದರು. ವಿವಿಧ ದಲಿತ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಮನೆ ತಹಶೀಲ್ದಾರ್ ಇ ಅವರು, ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ದಲಿತ ಸಂಘಟನೆಗಳ ಎಲ್ಲ ಮುಖಂಡರುಗಳು, ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಪುರಸಭಾ ಅಧ್ಯಕ್ಷರಾದಂಥ ಮೋಹನ್ ಮತ್ತು ಅವರೆಲ್ಲ ಆಡಳಿತ ವರ್ಗ ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ವಿಶೇಷವಾಗಿ ಒಂದು ಶುಭ ಸಂದರ್ಭದಲ್ಲಿ ಇವತ್ತು ಶುಭಗಳಿಗೆ ಅಂತ ನಾವು ಭಾವಿಸ್ಬೇಕಾಗ್ತದೆ. ಏಕೆಂದರೆ ಇವತ್ತು ಬಹು ವರ್ಷಗಳ ಒಂದು ಕನಸು ಇವತ್ತು ನನಸಾಗುವಂಥದ್ದಕ್ಕೆ ಇವತ್ತು ಅಡಿಪಾಯವನ್ನು ಹಾಕ್ತಕ್ಕಂಥದ್ದಕ್ಕೆ ಭೂಮಿ ಪೂಜೆಯನ್ನ ಇವತ್ತು ಆ ಬಾಬಾ ಸಾಹೇಬರಿಗೆ ಏನು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಇವತ್ತು ಚಾಲನೆಯನ್ನ ವಿಶೇಷವಾಗಿ ನೀಡಿದ್ದೇವೆ. ಈ ಸಂದರ್ಭದಲ್ಲಿ ಬೌದ್ಧ ಬಿಕ್ಕುಗಳು ಕೂಡ ಇಲ್ಲಿ ಬಹುಶಃ ದಾರಿನಲ್ಲಿ ಬರುವಂತ ಸಂದರ್ಭದಲ್ಲಿ, ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಅವರು ಕೂಡ ಪುಷ್ಪಾರ್ಚನೆಯನ್ನ ನೆರವೇರಿಸಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸುಮಾರು ನೂರ ಐವತ್ತು ದಿವಸದೊಳಗಡೆ ಇಲ್ಲಿ ಕಂಚಿನ ಪ್ರತಿಮೆ ಅನಾವರಣಗೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಪೂಜ್ಯ ಎಚ್ ಡಿ ದೇವೇಗೌಡರು, ಕರ್ನಾಟಕ ಘನ ಸರ್ಕಾರದ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಮಹಾದೇವಪ್ಪ ಸಾಹೇಬರು, ನಮ್ಮ ಸಂಸದರು, ನಮ್ಮ ಹಾಸನ ಜಿಲ್ಲೆಯ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಎಲ್ಲ ಶಾಸಕರು, ಎಲ್ಲ ಮುಖಂಡರುಗಳು ಕೂಡ ಸೇರಿ ಆ ಒಂದು ಕಾರ್ಯಕ್ರಮ ಬೃಹತ್ ಮಟ್ಟದಲ್ಲಿ ಆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದರೆ ಇವತ್ತು ದೇಶಕ್ಕೆ ನಮ್ಮೆಲ್ಲರಿಗೂ ಕೂಡ ಪ್ರಜಾಸತ್ತಾತ್ಮಕ ವ್ಯವಸ್ಥೆನಲ್ಲಿ ಈ ದೇಶ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಒಂದು ಆರ್ಥಿಕವಾಗಿ ಸದೃಢವಾಗಿದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲರ ಅನುಗ್ರಹದಿಂದ ಇವತ್ತು ಸರ್ವರ ಸಹಕಾರದೊಂದಿಗೆ ಇಲ್ಲಿ ಒಂದು ಕಂಚಿನ ಪ್ರತಿಮೆ ಈಗಾಗಲೇ ಪೂರ್ಣ ಪ್ರಮಾಣದಲ್ಲಿ ತಯಾರಾಗಿದೆ. ಅದನ್ನ ತರುವಂಥದ್ದು ಮಾತ್ರ ಬಾಕಿ ಇದೆ. ಅಡಿಪಾಯವನ್ನು ಕೂಡ ಪುರಸಭೆಯ ಆಡಳಿತದ ವತಿಯಿಂದ ಈಗಾಗಲೇ ಮನೆ ರೆಸೊಲ್ಯೂಷನ್ ಕೂಡ ಮಾಡಿದ್ದೇವೆ. ಅಡಿಪಾಯದ ಒಂದು ಜವಾಬ್ದಾರಿ ನಮ್ಮ ಪುರಸಭಾ ಆಡಳಿತಕ್ಕೆ ನಮ್ಮ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಜವಾಬ್ದಾರಿಯನ್ನು ಕೂಡ ವಹಿಸಿದ್ದೇವೆ. ಆವತ್ತಿನ ನೂರೈವತ್ತು ದಿವಸದ ಒಂದು ಕಾರ್ಯಕ್ರಮ ಏನಿದೆ, ಎಲ್ಲ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರುಗಳ ಸಲಹೆ ಮಾರ್ಗದರ್ಶನವನ್ನು ತೆಗೆದುಕೊಂಡು ಇವತ್ತು ಎಲ್ಲ ಅಭಿಮಾನಪೂರ್ವಕವಾಗಿ ಅದು ಬಹುಶಃ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವಾಗಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಗೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭ ಕೋರಿ, ಈಗ ಮೆರವಣಿಗೆಯೊಂದಿಗೆ ಆ ನಾವು ವೇದಿಕೆಗೆ ಬರುವಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಮನವಿ ಮಾಡ್ತೇನೆ. ನಮಸ್ಕಾರ, ಜೈ ಭೀಮ್.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ.
ಇರುವ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ನಾಡ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿಯನ್ನ ಅಧಿಕಾರಿಗಳು, ನೌಕರರು ಮತ್ತು ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಮುಖಂಡರು ಸೇರಿ ಆಚರಿಸಿದರು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್ ಹಾಗೂ ಸದಸ್ಯರು ಸೇರಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಎಸ್ ಮಂಜುನಾಥ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಚ್ಚು ಪರಿಶ್ರಮ ಪಟ್ಟು ಸುಮಾರು ಮೂವತ್ತೆರಡು ಡಿಗ್ರಿಗಳಷ್ಟು ಪಡೆದು ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತೆ ಹೆಸರು ಮಾಡಿದವರು. ಹೆಚ್ಚು ಜ್ಞಾನ ಸಂಪತ್ತನ್ನ ಹೊಂದಿದ್ದ ಅವರು ದೇಶದ ಜನರಿಗೆ ಶಿಕ್ಷಣ ಸುಲಭವಾಗಿ ಸಿಗಲೆಂದು ತಾವು ರಚಿಸಿದ ಸಂವಿಧಾನದಲ್ಲಿ ಅವಕಾಶವನ್ನ ಕಲ್ಪಿಸಿದ್ದಾರೆ ಎಂದರು. ಯುವ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಕಿರಣ್ ಕಬಿರಂಗಯ್ಯ ಮಾತನಾಡಿ, ಸಂವಿಧಾನದಲ್ಲಿ ಕೇವಲ ಹಿಂದುಳಿದ ವರ್ಗಕ್ಕೆ ಮಾತ್ರ ನ್ಯಾಯ ಒದಗಿಸಿಲ್ಲ, ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಜಾತಿಗೂ ಸಂವಿಧಾನದಲ್ಲಿ ನ್ಯಾಯವನ್ನು ಒದಗಿಸಿದ್ದಾರೆ. ಅಂಬೇಡ್ಕರ್ ಅವರು ಈ ದೇಶದ ಜಾತ್ಯತೀತ ನಾಯಕರು. ಅವರ ತತ್ವ, ಸಿದ್ಧಾಂತ, ಆದರ್ಶಗಳನ್ನ ಪ್ರತಿಯೊಬ್ಬರೂ ಅನುಸರಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಾಧಾ ಹರೀಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವರಾಮ್, ಸದಸ್ಯರಾದ ಗೌಡಕ್ಕಿ ಮಂಜು, ಎನ್ಆರ್ ಶಿವಕುಮಾರ್, ಹೊನ್ನೇಗೌಡ, ದ್ರಾಕ್ಷಾಯಣಿ ಯಲ್ಲಪ್ಪ, ಜಬೀನ್ ತಾಜ್ ಸಾದಿಕ್ ಪಾಷಾ, ಜಬೀನ್ ತಾಜ್ ಮಹಮ್ಮದ್ ಜಾವೇದ್, ವಿಜಯಲಕ್ಷ್ಮಿ ಜಗದೀಶ್, ರಮ್ಯಾ ಲೋಕೇಶ್, ಸವಿತಾ ಯೋಗೇಶ್, ನಟರಾಜ್, ಮುಖಂಡರಾದ ಮೊಹಮ್ಮದ್ ಜಾವೇದ್, ಕಾರ್ಯದರ್ಶಿ ಭವಾನಿ, ಸಹಕಾರ್ಯದರ್ಶಿ ರಾಜ್ಕುಮಾರ್, ಬಿಲ್ ಕಲೆಕ್ಟರ್ ನಾಗರಾಜ್, ಸೋಮು, ಸಿಬ್ಬಂದಿಗಳಾದ ಧರಣಿ, ವಾಟರ್ಮ್ಯಾನ್ ರಾಜಣ್ಣ, ಮಾಸ್ತಿಗೌಡ, ಲಿಂಗರಾಜು ಸೇರಿದಂತೆ ಇತರರು ಹಾಜರಿದ್ದರು. ಇನ್ನು ನೌಕೆಹಳ್ಳಿ ನಾಡ ಕಚೇರಿಯಲ್ಲಿ ಆಚರಿಸಲಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸೇರಿದಂತೆ ಇತರೆ ಮಹನೀಯರ ನಾಯಕರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಸಮರ್ಪಿಸಿ ಉಪತಹಶೀಲ್ದಾರ್ ಪೂರ್ಣಿಮಾರವರು ಮಾತನಾಡಿ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನದಲ್ಲಿ ಸರ್ವರಿಗೂ ನ್ಯಾಯ ಒದಗಿಸಿದ್ದಾರೆ. ಅವರ ಕನಸು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಉತ್ತಮ ಶಿಕ್ಷಣ ಸಿಗಬೇಕೆಂಬ ಆಸೆ ಮತ್ತು ಗುರಿಯನ್ನ ಹೊಂದಿದ್ದರು. ಅವರು ಹೆಚ್ಚು ಪುಸ್ತಕದ ಜೊತೆ ಕಾಲ ಕಳೆಯುತ್ತಿದ್ದರು ಎಂದು ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಹೋಬಳಿ ಕಂದಾಯ ಅಧಿಕಾರಿ ಲತೇಶ್ ಕುಮಾರ್, ಎಲ್ಲಾ ವೃತ್ತಗಳ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸಹಾಯಕರು ಮತ್ತು ಕಚೇರಿಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಆಚರಿಸ್ತಾ ಇದ್ದೇವೆ. ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷರಾದ ವಿಠಲ್ ಅವರಿದ್ದಾರೆ. ಅದೇ ಥರ ಎಲ್ಲ ಸಹೋದರ ಪೌರಾಣಿಕ ಸದಸ್ಯರುಗಳೇ ಮತ್ತು ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೆ ಸಾರ್ವಜನಿಕರೇ, ಈ ದಿವಸ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಧ್ಯಪ್ರದೇಶದ ಮಿಲಿಟ್ರಿ ಸೇನೆಯಲ್ಲಿದ್ದ ತಂದೆಯವರಿಗೆ ಹುಟ್ಟಿದ್ದರು.
Incoming call from Yashu identified by Truecaller.
ಅವರು ತಮ್ಮ ಎಜುಕೇಷನ್ ಎಲ್ಲನೂ ಮುಗಿಸಿ ನಮ್ಮ ದೇಶಕ್ಕೆ ಕರಡು ಸಮಿತಿ ಅಧ್ಯಕ್ಷರಾಗಿ ಸಂವಿಧಾನವನ್ನು ರಚಿಸಿ ಬಡಬಗ್ಗರಿಗೆ ಎಲ್ಲ ಅಸ್ಪೃಶ್ಯತೆ ವಿರುದ್ಧ ಹೋರಾಡಿ ಮತ್ತು ಇಪ್ಪತ್ತೆಂಟು ಡಿಗ್ರಿಗಳನ್ನು ಪಡೆದು ನಮ್ಮ ದೇಶಕ್ಕೆ ಸಂವಿಧಾನ ರೂಪಿಸುವಲ್ಲಿ ಅವರು ಹಕ್ಕುಗಳನ್ನು ದುರ್ಬಲರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ರೂಪಿಸಿ ಇವತ್ತೇನಾದರೂ ಇವತ್ತು ಮೀಸಲಾತಿ ಜಾರಿಯಲ್ಲಿದ್ದು ಎಲ್ಲರಿಗೂ ಸಮಾನವಾದ ಹಕ್ಕುಗಳು ಮತ್ತು ಸಮಾನವಾದ ಅಧಿಕಾರ ಮತ್ತು ಸಮಾನವಾದ ಸಮಾನತೆ ಸಿಗಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅತ್ಯಮೂಲ್ಯವಾಗಿದ್ದು ಅವರ ಜನ್ಮದಿನಗಳನ್ನು ನಾವು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಹೆಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಮಾಡಿರುವಂತಹ ಸಂದರ್ಭದಲ್ಲಿ ಇವತ್ತು ಇಲ್ಲಿ ನೆರೆದಿ ನೆರೆದಿರುವಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ವಿಠಲ್ ಕುಮಾರ್ ಅವರೇ ಹಾಗೂ ಆ, ಎಲ್ಲ ನನ್ನ ಆ, ಸಹೋದ್ಯೋಗಿ ಸ್ನೇಹಿತರೆ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಇಲ್ಲಿ ಬ- ಬಂದು ನೆರೆದಿರುವಂತಹ ಎಲ್ಲ ಸಾರ್ವಜನಿಕ ಸಾರ್ವಜನಿಕರೇ, ಅಂಬೇಡ್ಕರ್ ಅವರ ಆದರ್ಶಗಳು ಮತ್ತೆ ಅವರ ಒಂದು ಸಿದ್ಧಾಂತವನ್ನ ಇವತ್ತು ಈ ಈ ಸಮಾಜಕ್ಕೆ ಅದು ಬಿಟ್ಟರೆ ಬೇರೆ ಇನ್ಯಾವ ಮಾರ್ಗದಲ್ಲೂ ಕೂಡ ಈ ಸಮಾಜದ ಕಟ್ಟಕಡೆಯ ಪ್ರಜೆಗೆ ನ್ಯಾಯ ಒದಗಿಸುವಂತಹ ಯಾವುದೇ ಅವಕಾಶಗಳು ಕೂಡ ಇಲ್ಲ. ಇವತ್ತು ಈ ದೇಶಕ್ಕೆ ಒಂದು ಸುಭದ್ರವಾದ ಸಂವಿಧಾನವನ್ನು ಕೊಟ್ಟು ಈ ದೇಶದಲ್ಲಿ ಧ್ವನಿ ಇಲ್ಲದಂತಹ ಧ್ವನಿಯಾಗಿ ಇದು ಇಲ್ಲಿ ಈ ದೇಶದ ಕಟ್ಟಕಡೆಯ ಪ್ರಜೆಯ ಹಕ್ಕುಗಳನ್ನು ಕೂಡ ರಕ್ಷಣೆ ಮಾಡಿ ಅವನು ಕೂಡ ಸ್ವಾ ಸ್ವಾಭಿಮಾನದ ಬದುಕನ್ನ ಬದುಕಿ ನಾಲ್ಕು ಜನದ ಎದುರು ಆ ತಳ ಎಲ್ಲಾ ಸಮುದಾಯದ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಿದ್ದೀವೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಇಲ್ದಲೆ ಎರಿ ಒಂದು ಜಾತಿ, ಮಾದಿಗ, ಹೊಲೆಯ, ಒಕ್ಕಲಿಗ, ಬ್ರಾಹ್ಮಣ, ಲಿಂಗಾಯತ ಎಂಬ ಯಾವುದೇ ಜಾತಿ ಇಟ್ಕೊಂಡಲೆ ಅವರು ಮಾಡಿದಂಥ ಸೇವೆ ಅಪಾರವಾಗಿದೆ. ಆದರೆ ನಮ್ಮಲ್ಲಿ ಇನ್ನೂ ಜನಗಳು ಅರ್ಥ ಮಾಡ್ಕೊಂಡಿಲ್ಲ. ನಮ್ಮ ಜನಗಳಲ್ಲಿ ಬಾರ ಏನು ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತ ಇದ್ದಾರೆ ಅಂಬೇಡ್ಕರ್ ಅಂತ ನಮ್ಮ ಜನ ತಿಳ್ಕೊಂಡಿದ್ದಾರೆ. ಅದು ತಪ್ಪು ಭಾವನೆ. ನಾವೇನಾದ್ರೂ ಅವರ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಹೋಗಿದ್ದೆ ಆಗಿದ್ರೆ ನಮ್ಮ ದೇಶ ರಾಮರಾಜ್ಯ ಆಗೋದ್ರಲ್ಲಿ ಏನು ತಪ್ಪಿಲ್ಲ. ಇದನ್ನ ನಾವು ತಿಳ್ಕೊಂಡಲ್ಲೇ ನಾವು ರಾವಣ ರಾಜ್ಯನ ನೋಡ್ತಾ ಇದ್ದೀವಿ. ಅದರಿಂದ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ತಿಳ್ಕೊಂಡಿದ್ದೆ ಆದ್ರೆ ನಾವು ಮುಂದಿನ ದಿವಸಗಳಲ್ಲಿ ರಾಮರಾಜ್ಯ ನೋಡೋದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನೂರ ಮೂವತ್ನಾಲ್ಕನೇ ಜನ್ಮ ಜನ್ಮ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರುತ್ತಾ, ಏನ ಭೀಮರಾವ್ ಅಂಬೇಡ್ಕರ್ ಅವರು ನಮ್ಗೇನು ಅಂತಂದ್ರೆ ಮಹಿಳೆಯರಿಗೆ ಓಟಿನ ಹಕ್ಕೇ ಇರಲಿಲ್ಲ, ಮತ್ತೆ ಜನಸಾಮಾನ್ಯರು ಕೂಡ ಮಹಿಳೆನ ಇದು ಓಟಿನ ಹಕ್ಕಿರ್ಲಿಲ್ಲ. ಅದನ್ನ ತಂದ್ಕೊಟ್ಟವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಮಹಿಳಾ ಮೀಸಲಾತಿನೂ ಇರಲಿಲ್ಲ. ಇವತ್ತು ಮಹಿಳಾ ಮೀಸಲಾತಿ ತಂದ್ಕೊಟ್ಟವರು ಅಂತ ಅಂದ್ರೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರು ಏನ್ ನಮ್ಗೆ ಹಾಕೊಟ್ಟ ಹಾದಿಲಿ ತಾವೆಲ್ಲರೂ ಕೂಡ ಹೋಗ್ಬೇಕು. ಯಾಕೆಂತಂದ್ರೆ ಹೋರಾಟ ಶಿಕ್ಷಣದ ಬಗ್ಗೆ ಅವ್ರು ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಎಲ್ಲ ಏನು ದಲಿತ ಬಂಧುಗಳು ಮತ್ತೆ ಎಲ್ಲ ರೈತ ಬಂಧುಗಳು ಎಲ್ಲರೂ ಕೂಡ ಅವರ ತತ್ವ ಸಿದ್ಧಾಂತವನ್ನ ಅಳವಡಿಸ್ಕೊಂಡು ತಾವೆಲ್ಲರೂ ಹೋಗ್ಬೇಕು. ಏಕೆಂತಂದ್ರೆ ಅವರು ಒಂದು ಹೋರಾಟದ ರಥನ ಕೊಟ್ಟಾರೆ ನಮ್ಮ ಕೈಗೆ. ಆ ಹೋರಾಟದ ರಥವನ್ನ ಹಿಂದ್ ಕೇಳ್ಕೊಂಡು ಹೋಗ್ಬೇಡಿ, ಮುಂದ್ ಕೇಳ್ಕೊಂಡು ಹೋಗಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ.
ಚನ್ನರಾಯಪಟ್ಟಣ ರೋಟರಿ ಕ್ಲಬ್ ವಿಷನ್ ಹಾಗೂ ರೆಡ್ ಕ್ರಾಸ್ ವತಿಯಿಂದ ಏಪ್ರಿಲ್ ಹದಿಮೂರರ ಭಾನುವಾರದಂದು ತಾಲೂಕಿನ ಹಿರಿಸಾವೆ ಹೋಬಳಿ ಮೂಕೆಕೆರೆ ಗ್ರಾಮದ ಉಡುಸಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದ ಜನರಿಗೆ ಮತ್ತು ಜಾತ್ರಾ ವ್ಯಾಪಾರಸ್ಥರಿಗೆ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಜಾತ್ರೆಗೆ ಮತ್ತು ಗ್ರಾಮಸ್ಥರಿಗೆ ನಡೆಸಿದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಪಿ, ಮಧುಮೇಹ, ಕಣ್ಣಿನ ತಪಾಸಣೆ, ರಕ್ತಗುಂಪಿನ ವರ್ಗೀಕರಣ, ಹೃದಯ ಸಂಬಂಧಿ ಚಿಕಿತ್ಸೆ, ಇಸಿಜಿ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡರು. ಮೂವತ್ತು ಜನರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚನ್ನರಾಯಪಟ್ಟಣ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಬಿವಿ ವಿಜಯ್ ರವರು, ಜಗತ್ತಿನಲ್ಲಿ ಜನರು ತಮ್ಮ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ತುಂಬಾ ಬ್ಯುಸಿಯಾಗಿರುವ ಕಾರಣ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯತನ ಹೊಂದಿದ್ದಾರೆ. ನಲವತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಸಹ ಪ್ರತಿ ಆರು ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆಯನ್ನ ಮಾಡಿಸಿಕೊಳ್ಳುವುದು ಅತ್ಯವಶ್ಯಕವೆಂದ ಅವರು, ರೋಟರಿ ಕ್ಲಬ್ ಈ ನಿಟ್ಟಿನಲ್ಲಿ ಜನರ ಆರೋಗ್ಯ, ಶಿಕ್ಷಣ ಮತ್ತು ಪರಿಸರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಮಾತನಾಡಿದಂತಹ ಭರತ್ ಕುಮಾರ್ ಅವರು ರಕ್ತ ಮತ್ತು ರಕ್ತದಾನದ ಮಹತ್ವದ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಸದಸ್ಯರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಆಚರಣೆ ತಾಲೂಕು ಆಡಳಿತದಿಂದ ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ, ದಲಿತ ಸಂಘಟನೆಗಳ ಒಕ್ಕೂಟ ಸೇರಿ ನಡೆಸಿದ ಅಧೂರಿ ಜಯಂತಿ ಆಚರಣೆ. ಅಂಬೇಡ್ಕರ್ ಅವರ ಸಂವಿಧಾನದಿಂದ ದೇಶದ ಪ್ರಗತಿ ಎಂದ ನಿವೃತ್ತ ಡಿಸಿಪಿ ಎಸ್ ಸಿದ್ದರಾಜು. ಬಹುದಿನಗಳ ಬೇಡಿಕೆಯಾಗಿದ್ದ ಪಟ್ಟಣದ ಮಿನಿ ವಿಧಾನಸೌಧದೆದುರಿನ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಸನ್ನಿಹಿತ. ಮುಂದಿನ ನೂರ ಐವತ್ತು ದಿನಗಳಲ್ಲಿ ಕಂಚಿನ ಪ್ರತಿಮೆ ಅನಾವರಣ ಅನಾವರಣ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮವಾಗಲಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪ್ರತಿಮೆಗೆ ಅಡಿಗಲ್ಲು ಪೂಜೆ ನೆರವೇರಿಸಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ವಿವಿಧೆಡೆ ಅಂಬೇಡ್ಕರ್ ಜಯಂತಿ ಆಚರಣೆ. ಗ್ರಾಮ ಪಂಚಾಯಿತಿ ಮತ್ತು ನಾಡ ಕಚೇರಿಯಲ್ಲಿ ಜಯಂತಿ ಆಚರಣೆ. ನೌಕರರು, ಸ್ಥಳೀಯ ಮುಖಂಡರು ಭಾಗಿ. ಅಂಬೇಡ್ಕರ್ ಅವರ ಆದರ್ಶಗಳನ್ನ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗೋಣವೆಂದ ಮುಖಂಡರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.